ವೇದಿಕೆಯಲ್ಲಿದ್ದಾರೆ, ಹಾಡ್ತಾರಾ ಇಲ್ವಾ ಅಂತ ಹೇಳಿಕೊಂಡು. ಅದಕ್ಕೆ ನಾನು ಹೇಳಿದೆ, ಸ್ವಾಮೀಜಿಯವರ ಅಪ್ಪಣೆ ಬೇಕು, ಯಾಕಂದ್ರೆ ಅವರ ಆಶೀರ್ವಚನವನ್ನ ಕೇಳಿಕ್ಕೆ ನಾವಿದ್ದೇವೆ. ಆದ್ರೆ ನಿಮ್ಮನ್ನು ಯಾರು ನಿರಾಸೆ ಮಾಡುವುದಿಲ್ಲ, ಖಂಡಿತವಾಗಿ ರಾಮಕೃಷ್ಣ ಕಾಟುಕುಕ್ಕೆಯವರು ಹಾಡ್ತಾರೆ. ಇದು ಎಲ್ಲ ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುವಂತಹ ನಿಮ್ಮ ಒಂದು ಅಭಿಮಾನಿ ಬಳಗ ಏನಿದೆ ಅವರ ಒಂದು ಆಶಯ ಎನ್ನುವಂತ ಆದ ಗುರುಗಳ ಸಮ್ಮುಖದಲ್ಲಿ ಒಂದು ಅವರಿಗೆ ಇಷ್ಟವಾದಂತಹ ನಮಗೆಲ್ಲ ಖುಷಿ ಕೊಡುವಂತಹ ಹಾಡನ್ನು ಹಾಡ್ತಾರೆ. ನಮಗೆ ಹಿನ್ನೆಲೆಗಾಗಿ ನಮ್ಮ ಜೊತೆ ವೆಂಕಟೇಶ್ ಅವರಿದ್ದಾರೆ, ಹಾಗೆ ತಬಲವನ್ನ ಕೂಡ ಸುರೇಶ್ ಅತ್ತಾವರವರು ನುಡಿಸ್ತಾ ಇದ್ದಾರೆ. ಎಲ್ಲರ ಕೈ ಚಪ್ಪಾಳೆಯ ಸ್ವಾಗತ. ನೇರ ಪ್ರಸಾರದಲ್ಲಿ ನೋಡುವಂತ ಎಲ್ಲರಿಗೂ ಕೂಡ ಕಾಟುಕುಕ್ಕೆಯವರ ಹಾಡುಗಳಿಗಾಗಿ ಮತ್ತೊಮ್ಮೆ ಸ್ವಾಗತವನ್ನು ಮಾಡುತ್ತಾ ರಾಮಕೃಷ್ಣ ಕಾಟುಕುಕ್ಕೆಯವರಿಂದ ಇದೀಗ ಹಾಡುಗಳು.
ಶ್ರೀ ಗುರುಭ್ಯೋ ನಮಃ. ಗುರುಗಳನ್ನು ಮನಸ್ಸ ಪ್ರಾರ್ಥಿಸಿಕೊಳ್ತವರ ಆಶೀರ್ವಾದದಿಂದಾಗಿ ಇವತ್ತು ನಾವು ಈ ಒಂದು ಭಜನಾ ಕ್ಷೇತ್ರದಲ್ಲಿ ಇದ್ದೇವೆ ಅನ್ನುವಂತಹ ಧನ್ಯತೆ ಮತ್ತಷ್ಟು ನಮಗೆ ಅವರ ಆಶೀರ್ವಾದ ಇವತ್ತು ಪ್ರಾಪ್ತವಾಗಿದೆ ಅಂತ ಹೇಳಿದರೆ ನಮ್ಮಷ್ಟು ಧನ್ಯರು ಯಾರೂ ಇಲ್ಲ. ಅದನ್ನು ನಾವು ಮನಸ್ಸ ಸ್ವೀಕಾರ ಮಾಡುತ್ತೇವೆ ಅಂತ ಹೇಳುತ್ತಾ ಕನಕದಾಸರ ನೆನಪಾಗುವಂಥದ್ದು ನಮಗೆ ಅವರ ಒಂದು ಅದ್ಭುತವಾದಂತಹ ಕೃತಿ. ಆ ಕೃತಿಯ ಮೂಲಕ ಆ ನುಡಿ ವಿಶ್ಲೇಷಣೆಯನ್ನು ಅದ್ಭುತವಾಗಿ ಕೊಟ್ಟಿದ್ದಾರೆ ಒಬ್ಬರು ಪ್ರಾಜ್ಞರು. ತನು ನಿನ್ನದು, ಜೀವನ ನಿನ್ನದು, ಅನುದಿನದಲ್ಲಿ ಬಾಹೋ ಸುಖ ದುಃಖ ನಿನ್ನದಯ್ಯ. ಅದನ್ನು ಹಾಡದಿದ್ರೆ ತಪ್ಪಾಗುತ್ತದೆ. ಅವರನ್ನ ನೆನಪು ಮಾಡುವಂಥದ್ದು ಈ ಹಾಡಲ್ಲಿ ನಮಗೆ ತುಂಬಾ ಇಷ್ಟವೂ ಹೌದು. ಜೊತೆಗೆ ವಾಸ್ತವಿಕವಾಗಿ ಇವತ್ತು ಅದು ತುಂಬಾ ಅದನ್ನ ಅರ್ಥೈಸಿಕೊಂಡು ನಾವು ಭಜನಾ ಕ್ಷೇತ್ರದಲ್ಲಿ ಇದ್ರೆ ಆ ಕನಕದಾಸರು ನಮ್ಮನ್ನ ಮತ್ತಷ್ಟು ಹುರಿದುಂಬಿಸ್ತಾರೆ ಅನ್ನುವಂಥದ್ದು ನಮ್ಮ ಒಂದು ನಂಬುಗೆ. ಹಾಗಾಗಿ ಆ ಹಾಡನ್ನು ನಾವಿಲ್ಲಿ ಪ್ರಸ್ತುತಿಪಡಿಸ್ತೇವೆ. ಇನ್ನು ಹಾಡು ತಾವೆಲ್ಲ ಕೇಳಿಕೊಂಡಿದ್ದೀರಿ, ಅದಷ್ಟನ್ನ ಇಲ್ಲಿ ಸಮಯದ ಅಭಾವದಿಂದ ಕಷ್ಟ ಆಗಬಹುದು ಅಂತ ಹೇಳಿ ಗುರುಚರಣಕ್ಕೆ ಈ ಹಾಡನ್ನ ಸಮರ್ಪಣೆ ಮಾಡ್ತೇವೆ. ತನು ನಿನ್ನದು, ಜೀವನ ನಿನ್ನದು, ತನು ನಿನ್ನದು, ಜೀವನ ನಿನ್ನದು, ಅನುದಿನದಲ್ಲಿ ಬಾಹೋ ಸುಖ ದುಃಖ ನಿನ್ನದಯ್ಯ, ತನು ನಿನ್ನದು ಜೀವನ ನಿನ್ನದು ರಂಗ, ತನು ನಿನ್ನದು ಜೀವನ ನಿನ್ನದು. ಅನುದಿನದಲ್ಲಿ ಬಾಹೋ ಸುಖ ದುಃಖ ನಿನ್ನದಯ್ಯ, ತನು ನಿನ್ನದು ಜೀವನ ನಿನ್ನದು, ತನು ನಿನ್ನದು ಜೀವನ ನಿನ್ನದು. ಕವಿ ನುಡಿ ವೇದ ಪುರಾಣ ಶಾಸ್ತ್ರಗಳು ಕಿವಿಗೊಟ್ಟು ಕೇಳುವ ಕಥೆ ನಿನ್ನದು. ಕವಿ ನುಡಿ ವೇದ ಪುರಾಣ ಶಾಸ್ತ್ರಗಳ ಕಿವಿಗೊಟ್ಟು ಕೇಳುವ ಕಥೆ ನಿನ್ನದು. ನವಮೋಹನಾಂಗಿಯ ರೂಪವ ಕಣ್ಣಲ್ಲಿ, ನವಮೋಹನಾಂಗಿಯ ರೂಪವ ಕಣ್ಣಲ್ಲಿ ಎದೆ ಇಕ್ಕದೆ ನೋಡುವ ಆ ನೋಟ ನಿನ್ನದಯ್ಯ, ತನು ನಿನ್ನದು ಜೀವನ ನಿನ್ನದು ರಂಗ, ತನು ನಿನ್ನದು ಜೀವನ ನಿನ್ನದು. ಒಡಗೂಡಿ ಗಂಧ ಕಸ್ತೂರಿ ಪರಿಮಳವೆಲ್ಲ ಬಿಡದೆ ಲೇಪಿಸಿಕೊಂಡು ನಿನ್ನದು. ಒಡಗೂಡಿ ಗಂಧ ಕಸ್ತೂರಿ ಪರಿಮಳವೆಲ್ಲ ಬಿಡದೆ ಲೇಪಿಸಿಕೊಂಡು ನಿನ್ನದು. ಷಡುರಸದಾನಕ್ಕೆ ನಲಿದಾಡುವ ಜಿಹ್ವೆ, ಷಡುರಸದಾನಕ್ಕೆ ನಲಿದಾಡುವ ಜಿಹ್ವೆ, ಕಡು ರುಚಿಗೊಂಡರೆ ಆ ರುಚಿ ನಿನ್ನದಯ್ಯ, ತನು ನಿನ್ನದು ಜೀವನ ನಿನ್ನದು ಕೃಷ್ಣ, ತನು ನಿನ್ನದು ಜೀವನ ನಿನ್ನದು. ಮಾಯಾ ಪಾಶದ ಬಲೆಯೊಳು ಸಿಕ್ಕಿ ತೊಳಲುವ ಕಾಯ ಪಂಚೇಂದ್ರಿಯ ಗತಿ ನಿಲ್ಲದು. ಮಾಯಾ ಪಾಶದ ಬಲೆಯೊಳು ಸಿಕ್ಕಿ ತೊಳಲುವ ಕಾಯ ಪಂಚೇಂದ್ರಿಯ ಗತಿ ನಿಲ್ಲದು. ಕಾಯದ ಹಿತಕ್ಕಾಗಿ ನೆಲೆಯಾದಿ ಕೇಶವ. ಕಾಯದ ಹಿತಕ್ಕಾಗಿ ನೆಲೆಯಾದಿ ಕೇಶವ. ಕಾಯದ ಹಿತಕ್ಕಾಗಿ ನೆಲೆಯಾದಿ ಕೇಶವ. ಬಾಯ ನೀನಲ್ಲದೆ ನರರು ಸ್ವತಂತ್ರರೇ. ತನು ನಿನ್ನದು, ಜೀವನ ನಿನ್ನದು. ತನು ನಿನ್ನದು, ಜೀವನ ನಿನ್ನದು. ಅನುದಿನದಲ್ಲಿ ಬಾಹೋ ಸುಖ ದುಃಖ ನಿನ್ನದು. ಅನುದಿನದಲ್ಲಿ ಬಾಹೋ ಸುಖ ದುಃಖ ನಿನ್ನದಯ್ಯ. ತನು ನಿನ್ನದು, ಜೀವನ ನಿನ್ನದು. ತನು ನಿನ್ನದು, ಜೀವನ ನಿನ್ನದು. ರಂಗ ಜೀವನ ನಿನ್ನದು. ಶ್ರೀಕೃಷ್ಣದೇವರ ಪಾದಾರವೇ ಗತಿ ಗೋವಿಂದ ಗೋವಿಂದ. ಶ್ರೀ ಗುರುಭ್ಯೋ ನಮಃ. ಭಜನಾ ಕ್ಷೇತ್ರದಲ್ಲಿ ಇವತ್ತು ದಾಸವರೇಣ್ಯರನ್ನ ನಾವು ಅವರ ಕುರಿತಾಗಿ ಒಂದಷ್ಟು ಕೃತಿಗಳು ನಮಗೆ ಲಭ್ಯವಾಗಿದೆ ಅಂತ ಹೇಳಿದರೆ, ಅದರ ಜೊತೆಗೆ ಅನುಸಂಧಾನವನ್ನು ಮಾಡುವುದರ ಮೂಲಕವಾಗಿ ನಮ್ಮ ದಿನವನ್ನು ಕಳೀತಾ ಇದ್ದೇವೆ ಅಂತ ಹೇಳಿದರೆ ನಮ್ಮಷ್ಟು ಧನ್ಯರು ಯಾರೂ ಇಲ್ಲ ಅನ್ನುವಂಥದ್ದು ನಮ್ಮ ಅನುಭವದ ಒಂದು ಸವಿನುಡಿ. ಹಾಗೆ ನಾವೇನೋ ಅನುಭವವನ್ನು ಕಂಡುಕೊಳ್ಳುತ್ತಾ ಇದ್ದೇವೆ, ಅದನ್ನು ಒಂದಷ್ಟು ಜನಕ್ಕೆ ಹಂಚಿಕೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಂತಹ ದಾಸರ ಕೃತಿಗಳನ್ನ, ಅದರಲ್ಲಿ ಯಾವುದು ಉತ್ತಮವಾದಂತಹ ಸಾಹಿತ್ಯ ಇದೆ, ಇವತ್ತಿನ ಕಾಲಘಟ್ಟಕ್ಕೆ ಅದನ್ನ ತಿಳಿ ಹೇಳಿದರೆ ಅದರ ಜೊತೆಗೆ ಹಾಡೋದು ಮಾತ್ರ ಅಲ್ಲ, ಜೊತೆಗೆ ಅದರಂತೆ ನಡೆದುಕೊಳ್ಳುವಂತಹ ಪ್ರಯತ್ನದಲ್ಲಿ ಎಲ್ರಿಗೂ ಅನುಕೂಲ ಆಗಬಹುದು ಅನ್ನುವಂತಹ ದೃಷ್ಟಿಯಲ್ಲಿ ಅಂತಹ ಹಾಡುಗಳನ್ನು ಆಯ್ದುಕೊಂಡು ನಾವು ಸರಳವಾದಂತಹ ರಾಗದಲ್ಲಿ, ಕ್ಲಿಷ್ಟವಾಗಿ ಕೊಟ್ಟರೆ ಅದು ಸಂಗೀತ ಆಗುತ್ತದೆ, ಅದಾಗಬಾರ್ದು. ಒಬ್ಬ ಜನಸಾಮಾನ್ಯ, ಅತ್ಯಂತ ಶ್ರೀಸಾಮಾನ್ಯ ಕೂಡ ಇವತ್ತು ಭಜನೆಗೆ ಬರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಅತ್ಯಂತ ಕುಗ್ರಾಮದಲ್ಲಿ ಇದ್ದುಕೊಂಡು ಅಂತಹ ಸಾಹಿತ್ಯವನ್ನ ಬೆಳೆಸುವಂತಹ ಪ್ರಯತ್ನಕ್ಕೆ ಕೈ ಹಾಕಿದ್ದೆವು. ಅದಕ್ಕೆ ನಮಗೆ ಅನೇಕ ಮಠ ಮಂದಿರಗಳು ಇವತ್ತು ನಮ್ಮನ್ನ ಪ್ರೋತ್ಸಾಹ ಕೊಡ್ತಾ ಇದೆ. ನಮ್ಮ ಏನು ಹಾಡುಗಾರಿಕೆಯಲ್ಲಿ ಶ್ರೀಮಂತಿಕೆ ಇದೆ ಅಂತ ಅಲ್ಲ, ಇಂಥ ಒಂದು ಕೈಂಕರ್ಯವನ್ನ ಮಾಡ್ತಾ ಇದ್ದಾರಲ್ಲ ಅಂತ ಹೇಳುವ ದೃಷ್ಟಿಯಲ್ಲಿ ನಮಗೆ ಒಂದಷ್ಟು ಜ್ಞಾನದ ಏನು ಸವಿಯನ್ನ ನಮಗೆ ಅವರ ಆಶೀರ್ವಾದ ಮುಖೇನವಾಗಿ ಕೊಡ್ತಾ ಇದ್ದಾರೆ. ಅದರಲ್ಲಿ ಕೂಡ ಇವತ್ತು ಗುರುಗಳು ಇಲ್ಲಿ ಉಪಸ್ಥಿತರಿದ್ದುಕೊಂಡು ನಮ್ಮನ್ನ ಹಾರೈಸಿದ್ದಾರೆ ಅಂತ ಹೇಳಿದ್ರೆ, ಇದಕ್ಕೆ ಮೊದಲಾಗಿ ಕೂಡ ಅವರಲ್ಲಿ ನಾವು ಭಜನೆಗೆ ಏನೋ ನಾವು ಶೂನ್ಯದಿಂದಲೇ ಬಂದಿದ್ದು, ನಮಗೇನು ಗೊತ್ತಿರಲಿಲ್ಲ, ಆದ್ರೆ ಏನೋ ಭಜನೆ ಹಾಡಬೇಕು ಅನ್ನುವಂಥ ಆವೇಶ ನಮ್ಮಲ್ಲಿ ಜಾಗೃತವಾಗುತ್ತಾ ಇತ್ತು. ನಮ್ಮ ದೇವಸ್ಥಾನದಲ್ಲಿ ದಿನನಿತ್ಯ ಹಿರಿಯರು ಭಜನೆ ಹಾಡುತ್ತಾ ಇದ್ರು. ಅದರಿಂದ ಮೋಹಿತರಾಗಿ ನಾವು ಈ ರೀತಿ ನಾವು ಹಾಡಬೇಕು ಅಂತಲೇ ಕೆರೆಯ ನೀರನ್ನು ಕೆರೆಸಿಲ್ಲಿ ಅಥವಾ ಇನ್ನು ಇತರ ಭಾಗ್ಯದ ಲಕ್ಷ್ಮಿ ಆಗಿರ್ಬೋದು ಅಥವಾ ಇದು ಭಾಗ್ಯ ಇದು ಭಾಗ್ಯ ಇಂಥ ಹಾಡಿನ ಮೂಲಕ ಪ್ರವೇಶ ಮಾಡಿದ್ದು. ಇವತ್ತು ಅಂತ ಭಜನೆಯನ್ನ ನಮ್ಮ ತಾಯಿ ಮನೆಯಲ್ಲಿ ಹಾಡ್ತಿದ್ದರಿಂದ, ನಮ್ದು ಕೂಟು ಕುಟುಂಬ ಆಗಿತ್ತು, ಅಲ್ಲಿ ಅವರು ಹಾಡಿದ್ರಿಂದ ಇವತ್ತಿಗೂ ಹಾಡುತ್ತಾರೆ ಅವರು. ನಾವು ಮನೆಯಲ್ಲಿ ಇಲ್ಲ ಅಂತ ಆದ್ರೂ ಅವರು ದಿನನಿತ್ಯ ಇವತ್ತು 79ರ ಹರೆಯವರಿಗೆ ಅಂತ ತಾಯಿ ನಮಗೆ ಮೊದಲ ಗುರು. ಅವರು ಭಜನೆ ಇವತ್ತಿಗೂ ಹಾಡಿದ್ರಿಂದ ಇವತ್ತು ನಾವು ವಿಸ್ತಾರವಾಗಿ ಹಾಡಲಿಕ್ಕೆ ಅನುಕೂಲ ಆಯಿತು ಅಂತ ನಮಗೆ ನಮ್ಮ ಅನಿಸಿಕೆ. ಜೊತೆಗೆ ಇವತ್ತು ಇಡೀ ನಾಡಿನಾದ್ಯಂತ ಇಂತಹ ದಾಸರ ಕೃತಿಗಳನ್ನ ನಾವು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಅನೇಕ ಗುರುಗಳ ಆಶೀರ್ವಾದ ಇಲ್ಲದೆ ಖಂಡಿತ ಸಾಧ್ಯ ಇಲ್ಲ. ಅದನ್ನ ಮನಗಂಡು ಇಂತಹ ಯತಿಗಳಿಂದ ಇನ್ನಷ್ಟು ಜ್ಞಾನ ಸುದೆ ನಮಗೆ ಬರಲಿ ಅಂತ ಅವರ ಆಶೀರ್ವಾದವನ್ನ ನಾವು ಕೇಳ್ಕೊಂಡೆವು. ಅವರು ಅತ್ಯಂತ ಪೂರ್ಣ ಹೃದಯವನ್ನ ತೆರೆದಿಟ್ಟು ನಮ್ಮನ್ನು ಆಶೀರ್ವದಿಸಿದ್ರು. ಇವತ್ತು ಇನ್ನೂ ಕೂಡ ನಾವು ಪರಿಪೂರ್ಣತೆಯನ್ನ ಕಂಡುಕೊಳ್ಳಿಲ್ಲ, ಇನ್ನೂ ಕೂಡ ಅಧ್ಯಯನದಲ್ಲಿದ್ದೇವೆ, ಇನ್ನೂ ಕೂಡ ಅದರ ಶೋಧನೆಯಲ್ಲಿ ಜ್ಞಾನಾರ್ಜನೆಯಲ್ಲಿದ್ದೇವೆ. ಇನ್ನಷ್ಟು ರಾಗ ಆಗಿರ್ಬೋದು, ತಾಳಗಳ ಜೊತೆಗಾಗಿರ್ಬೋದು, ಸಾಹಿತ್ಯದ ಅನುಸಂಧಾನವನ್ನು ನಾವು ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದು ಅವರ ಆಶೀರ್ವಾದದಿಂದ ಮತ್ತಷ್ಟು ನಮಗೆ ಅನುಕೂಲ ಮಾಡಿ ಕೊಡ್ತಾ ಇದೆ. ದಾಸರ ಸಾಹಿತ್ಯವನ್ನೇ ಹಾಡುವುದರ ಮೂಲಕ ಒಂದಷ್ಟು ಭಜನಾರ್ಥಿಗಳನ್ನ ತಿರುಪತಿಗೆ ಆಗಲಿ, ಈ ತರ ನಮ್ಮ ಕ್ಷೇತ್ರಗಳಿಗೆ ಎಲ್ಲಿ ದಾಸ ಸಾಹಿತ್ಯ ಭಜನೆಗೆ ಪ್ರೋತ್ಸಾಹ ಕೊಡ್ತಾರೆ ಅಲ್ಲೆಲ್ಲ ನಾವು ಭಜನಾ ಮಂಡಳಿಗಳನ್ನ ಕರೆತರಬೇಕು. ಅದರಲ್ಲಿ ಮುಖ್ಯವಾಗಿ ನಮ್ಮ ಕರಾವಳಿಯಾದ್ಯಂತ ಕ್ಷೇತ್ರಗಳಲ್ಲಿ ಭಜನೆಯ ಬಡತನ ಇದೆ, ಇಲ್ಲ ಅಂತಲ್ಲ, ಇದೆ. ಆದ್ರೆ ಅತ್ಯಂತ ಉತ್ತಮ ಮಟ್ಟದಲ್ಲಿ ಭಜನೆಯನ್ನ ಸಮರ್ಪಣೆ ಮಾಡುವಂತಹ ತಂಡಗಳ ಕೊರತೆ ಇದ್ದದ್ರಿಂದ ಅದನ್ನ ಮನಗೊಂಡು ಪ್ರತಿಯೊಂದು ಕ್ಷೇತ್ರದಲ್ಲಿ ಭಜನಾ ಮಂಡಳಿಗಳು ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ 2009ರಲ್ಲಿ ನಾವು ಭಜನೆಯ ತರಬೇತಿಗೆ ಕೈ ಹಾಕಿದ್ದು. ಇವತ್ತು ಬೆಳೆದು ಬೆಳೆದು ಇವತ್ತು ಸಾಮಾನ್ಯ ಸಹಸ್ರ ಕಂಠದ ಗಾಯನವೂ ಕೂಡ ಗುರುಗಳ ಮುಖೇನವಾಗಿ ನಮ್ಮ ಕ್ಷೇತ್ರದಲ್ಲಿ ಆಗಿದೆ ಅಂತ ಹೇಳಲಿಕ್ಕೆ ನಾವು ಸಂತೋಷ ಪಡ್ತೇವೆ. ಯಾಕೆ ನಮ್ಮ ಕಾಟುಕುಕ್ಕೆ ಕ್ಷೇತ್ರವನ್ನೇ ಆಯ್ದುಕೊಂಡೆವು ಅಂತ ಹೇಳಿದ್ರೆ, ಸ್ವಧರ್ಮದಿಂದಾಗಿ ಧರ್ಮ ಉಳಿತದೆ ಅನ್ನುವಂಥದ್ದು. ನಮ್ಮತನ, ನಮ್ಮ ಸ್ವಭಾವ ಸಹಜವಾಗಿ ನಮಗೆ ಏನು ಪ್ರಚೋದನೆ ಸಿಕ್ಕಿದೆ ಅಲ್ಲೇ ನಾವು ಸಮರ್ಪಣೆ ಮಾಡಿದ್ರೆ ಆ ಭಗವಂತ ತೃಪ್ತಿಗೊಂಡು ಮುಂದೆ ನಾವು ವಿಸ್ತಾರವಾಗಿ ಅನೇಕ ಕ್ಷೇತ್ರಗಳಿಗೆ ಹೋಗುವಾಗ ನಮಗೆ ಆ ದೇವರು ನಮಗೆ ಸದಾ ನಮಗೆ ಅನುಗ್ರಹ ಮಾಡ್ತಾನೆ ಅನ್ನುವಂಥ ಒಂದೇ ಒಂದು ನಂಬಿಕೆಯಿಂದ ಎಲ್ಲ ನಮ್ಮ ಭಜನಾ ಸಮರ್ಪಣೆಯನ್ನು ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಭಜನಾ ಮಂಡಳಿಗಳನ್ನು ಆಹ್ವಾನಿಸಿಕೊಂಡು ಇಡ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ. ಅನೇಕ ಕ್ಷೇತ್ರಗಳಲ್ಲಿ ಧರ್ಮಸ್ಥಳಗಳಲ್ಲಿ ಮಾಡಬೇಕು, ತಿರುಪತಿಯಲ್ಲಿ ಮಾಡಬೇಕು ಅಂತ ಅಲ್ಲ, ಈ ಭಜನಾರ್ಥಿಗಳನ್ನು ಕರೆಸಿಕೊಂಡು ಮಾಡಬೇಕು ಅನ್ನುವಂತಹ ಇದು ಪ್ರಾರ್ಥನೆಗಳು ಇದೆ. ಆದರೆ ಮುಂದಿನ ದಿವಸಗಳಲ್ಲಿ ಅದಕ್ಕೆ ಗುರುಗಳು, ಅನೇಕ ದೇವರುಗಳು ನಮಗೆ ಅನುಗ್ರಹವನ್ನ ಮಾಡಿಕೊಡ್ಲಿ ಅಂತ ಹೇಳ್ತಾ, ಇವತ್ತು ಇಂತಹ ಕನಕದಾಸರ ಜಯಂತ್ಯುತ್ಸವ ಸಂದರ್ಭದಲ್ಲಿ ಇಂತಹ ಒಂದು ಇದು ನಮಗೆ ವ್ಯಕ್ತಿಗೆ ಕೊಟ್ಟಂತಲ್ಲ, ವ್ಯಕ್ತಿ ಆಗಿರುವುದು ನಿಮಿತ್ತ ನಾವು, ಆದರೆ ಇದೆಲ್ಲವೂ ಕೂಡ ದಾಸ ಸಾಹಿತ್ಯಕ್ಕೆ ಸಲ್ಲುತ್ತದೆ, ಇಂತಹ ಗುರುಗಳಿಗೆ ಸಲ್ಲುತ್ತದೆ. ಅವರ ಒಂದು ಆಶೀರ್ವಾದ ಮುಖೇನವಾಗಿ ಇವತ್ತು ಭಜನಾ ಕ್ಷೇತ್ರದಲ್ಲಿ ನಮ್ಮನ್ನ ಕಲ್ಕೂರ ಪ್ರತಿಷ್ಠಾನದವರು ನೀವೆಲ್ಲರೂ ಗುರುತಿಸಿಕೊಂಡು ನಮ್ಮನ್ನ ಇನ್ನಷ್ಟು ಪ್ರೋತ್ಸಾಹವನ್ನ ಕೊಟ್ಟಿದ್ದೀರಿ ಅನ್ನುವಂತಹ ಒಂದೇ ಒಂದು ಚಿಂತನೆಯನ್ನ ನಾವು ಮನದಲ್ಲಿ ಇಟ್ಟುಕೊಳ್ಳುತ್ತಾ, ಮುಂದೆ ಕೂಡ ನಮಗೆ ಇಂತಹ ಭಜನಾ ಕ್ಷೇತ್ರದಲ್ಲಿ ಇನ್ನಷ್ಟು ಕೃಷಿ ಮಾಡುವಲ್ಲಿ ಗುರುಗಳ ದೇವರುಗಳ ಅನುಗ್ರಹ, ನಿಮ್ಮೆಲ್ಲರ ಪ್ರೋತ್ಸಾಹ ನಿರಂತರ ಇರಲಿ ಅಂತ ಪ್ರಾರ್ಥಿಸ್ತಾ, ಎಲ್ಲರಿಗೂ ಶುಭವನ್ನು ಹಾರೈಸ್ತಾ ಗುರುಗಳಿಗೆ ಈ ಒಂದು ನುಡಿಗಳನ್ನು ಸಮರ್ಪಣೆ ಮಾಡ್ತೇನೆ.
2024ರ ಕನಕದಾಸ ಪ್ರಶಸ್ತಿಯನ್ನ ಸ್ವಾಮೀಜಿಯವರ ಉಪಸ್ಥಿತಿಯಲ್ಲಿ ಕಲ್ಕೂರ ಪ್ರತಿಷ್ಠಾನದ ಈ ಒಂದು ವೇದಿಕೆಯಲ್ಲಿ ತನ್ನಗಿಸಿಕೊಂಡಂತಹ ರಾಮಕೃಷ್ಣ ಕಾಟುಕುಕ್ಕೆಯವರ ಹಾಡನ್ನು ಕೇಳಿದ್ದೇವೆ, ಅದರ ಮನದಾಳದ ಮಾತನ್ನು ಕೂಡ ಕೇಳಿದ್ದೇವೆ. ಅವರಿಗೆ ಮತ್ತೊಮ್ಮೆ ಗೌರವದ ವಂದನೆಗಳನ್ನ ಎಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೇವೆ.